ನಮ್ಮ ದೇಶವನ್ನ ಕಾಪಾಡುವ ಭದ್ರತಾ ಪಡೆಗೆ ಚಿಂತಾಮಣಿ ಜನತೆಗೆ ಎಲ್ಲಿಲ್ಲದ ಪ್ರೀತಿ ತೋರಿಸಿದ್ದಾರೆ. ಲೋಕಸಭಾ ಚುನಾವಣೆಯ ಬಂದೋಬಸ್ತ್ ಬಂದಿಗೆ ಗಡಿ ಭದ್ರತಾ ಪಡೆ ಚಿಂತಾಮಣಿ ನಗರದಲ್ಲಿ ನಡೆಸಿದ ಸಂದರ್ಭದಲ್ಲಿ ಹೂಮಳೆ ಸುರಿಸಿದಲ್ಲದೆ ಹಲವಾರು ಕಡೆ ಪಥಸಂಚಲನದಲ್ಲಿ ಭಾಗವಹಿಸಿದವರಿಗೆ ಕುಡಿಯುವ ನೀರು, ತಂಪು ಪಾನೀಯನ ಒದಗಿಸುವ ಮೂಲಕ ಚಿಂತಾಮಣಿ ಜನತೆ ದೇಶ ಅಭಿಮಾನವನ್ನ ಮೆರೆದಿದ್ದಾರೆ. ಇದೀಗ ಚಿಂತಾಮಣಿ ನಗರದ ಆಶ್ರಯ ಬಡಾವಣೆಯ ಹಾಸ್ಟೆಲ್ನಲ್ಲಿ ಬಿಡಾರ ಹೂಡಿರುವಂತಹ ಭದ್ರತಾ ಪಡೆಗೆ ಚಿಂತಾಮಣಿ ನಗರದ ಮಂಡಳಿಗೆ ಇದೀಗ ಒಂದು ಹೊತ್ತಿನ ಊಟದ ವ್ಯವಸ್ಥೆಯನ್ನ ಮಾಡಲು ಹಿರಿಯ ಅಧಿಕಾರಿಗಳು ಮೊರೆ ಹೋಗಿದ್ದಾರೆ. ಭದ್ರತಾ ಪಡೆ ಅಧಿಕಾರಿಗಳಿಗೆ ಯಾವುದೇ ಊಟದ ವ್ಯವಸ್ಥೆಯನ್ನ ಬೇಡವೆಂದು ನಿರಾಕರಿಸಿದಾಗ ಅರೆವೈಶ್ಯ ಮಂಡಳಿ ಪದಾಧಿಕಾರಿಗಳು ಸ್ಥಳೀಯ ಪೊಲೀಸ್ ಮತ್ತು ಭದ್ರತಾ ಪಡೆಯ ಹಿರಿಯ ಅಧಿಕಾರಿಗಳಿಗೆ ಮನವರಿಕೆ ಮಾಡಿ ದೇಶಕ್ಕಾಗಿ ದುಡಿಯುವ ಯೋಧರಿಗಾಗಿ ಮಂಡಳಿ ಸಲ್ಲಿಸಿರುವ ಸೇವೆಯ ಬಗ್ಗೆ ಮನವರಿಕೆ ಮಾಡಿಕೊಟ್ಟು ನಂತರ ನಿನ್ನೆ ರಾತ್ರಿ ಸಿಹಿ ಊಟವನ್ನ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ.
ಈ ದಿನ ಆರ್ಯವೈಶ್ಯ ಮಂಡಳಿಯಿಂದ ನಮ್ಮ ಚಿಂತಾಮಣಿಗೆ ಆಗಮಿಸುತ್ತಿದ್ದ ಮಣಿಪುರ ಮತ್ತು ಮಿಲಿಟರಿ ಸ್ಕ್ವಾಡ್ಗೆ ನಮ್ಮ ಚಿಂತಾಮಣಿ ಆರ್ಯವೈಶ್ಯ ಮಂಡಳಿಯಿಂದ ಭೋಜನ ಕೂಟವನ್ನು ಏರ್ಪಡಿಸಲಾಗಿದೆ ಮತ್ತು ಅವರಿಗೆ ನಾವು ಕೊಟ್ಟ ಸತ್ಕಾರ ಅವರು ತುಂಬ ಹೃದಯಪೂರ್ವವಾಗಿ ವಂದನೆ ಸಲ್ಲಿಸುತ್ತಾರೆ ಮತ್ತು ನಮಗೂ ಈ ಒಂದು ಈ ಒಂದು ಕೂಟ ಮಾಡಿದ್ದಕ್ಕೆ ತುಂಬ ಸಂತೋಷ ಆಗಿದೆ.
ಜೈ ವಾಸವಿ. ಯಾವತ್ತು ಸೈನಿಕರು ಅಂದ್ರೆ ನಾವು ಗಡಿಗಳಲ್ಲಿ ಅಲ್ಲೂ ಇಲ್ಲೂ ಯುದ್ಧದ ಕಡೆ ಅಂತ ಸಿಚುವೇಶನ್ ಅಲ್ಲೇ ನೋಡಿರ್ತೀವಿ. ನಮ್ಮೂರ್ಗೆ ಅವ್ರು ಬಂದಿರೋದೇ ಒಂದು ಹಬ್ಬದ ತರ ನಮ್ಗೆ ವಾತಾವರಣ. ಏನು ಅಂದ್ರೆ ಅವ್ರಿಗೆ ಸತ್ಕಾರ ಮಾಡುವಂತ ಒಂದು ಫಲ ಅಥವಾ ಒಂದು ಚಾನ್ಸ್ ನಮಗ್ ಸಿಕ್ಕಿದೆ. ಅದನ್ನ ಸದ್ದು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ಆರ್ವೈಶ್ಯ ಮಂಡಳಿ ಚಿಂತಾಮಣಿ ಹಾಗೂ ವಾಸವಿ ಯುವಜನ ಸಂಘದ ಸಹಯೋಗದಲ್ಲಿ ಅವ್ರಿಗೊಂದು ಊಟದ ವ್ಯವಸ್ಥೆ ಮಾಡಿದ್ವಿ. ನಾವು ಏನ್ ಕೊಟ್ಟಿದೀವೋ ಗೊತ್ತಿಲ್ಲ, ಅವ್ರು ಮನಸ್ಫೂರ್ತಿಯಾಗಿ ತೃಪ್ತಿಯಾಗಿ ತಿಂದಿದ್ದಾರೆ ಅಂತ ನಮ್ಗನ್ನಿಸ್ತಿದೆ. ಅವರ ಸಂತೋಷ ಅವ್ರ ಮುಖಗಳಲ್ಲಿ ಕಾಣಿಸ್ತಿರೋದನ್ನ ನೋಡಿ ನಮಗೂ ಸಂತೋಷ ಆಗ್ತಿದೆ. ಸೈನಿಕರಿಗೆ ಸೇವೆ ಮಾಡೋದು ಅಥವಾ ಅವ್ರಿಗೆ ಸರ್ವಿಸು ಇಲ್ಲ ಈ ರೀತಿ ಯಾವುದೋ ಒಂದು ಅವಕಾಶ ಸಿಕ್ಕಿರೋದೇ ನಮ್ಮ ದೈವ ಭಾಗ್ಯ ಅಂತ ಅನ್ಕೋಬೇಕು. ಅದನ್ನ ಇವತ್ತು ನಾವು ಮಾಡ್ಕೊಟ್ಟಿದೀವಿ. ಪ್ರತಿ ವರ್ಷನೂ ಸಲಾನು ಯಾವಾಗ್ಲೂ ಈ ಸೈನಿಕರು ಇಲ್ಲಿ ಬಂದಾಗ ನಮ್ಗೆ ಅವಕಾಶ ಸಿಕ್ಲಾಗೆಲ್ಲ ಇದೇ ಮಾಡ್ಕೊಡ್ತಾ ಮಾಡ್ಕೊಂಡು ಬರ್ತಾ ಇದೀವಿ. ಇನ್ನು ಮುಂದೆನೂ ಮಾಡ್ತೀವಿ. ಸೈನಿಕರಿಗೆ ಅಂತ ಅದು ಅದು ಆ ಬೆಲೆನೇ ಬೇರೆ. ಅವರಿಂದಾನೇ ನಾವು ಎಲ್ಲ ಎಂಟೈರ್ ಭಾರತೀಯರೆಲ್ಲ ಆರಾಮಾಗಿರೋದು ಅಂದ್ರೆ ತಪ್ಪಾಗ್ಲಾರ್ದು. ಅವ್ರಿಗೆಲ್ಲ ನಮ್ಮ ಚಿಂತಾಮಣಿ ಜನ ಜನತೆ ಹಾಗೂ ಎಂಟೈರ್ ಭಾರತೀಯರ ಕಡೆಯಿಂದ ಹೃತ್ಪೂರ್ವಕ ವಂದನೆ ತಿಳಿಸ್ತಾ ಇದೀವಿ.
ಈ ದಿನ.
Breakfast, lunch, rice little. Evening maybe two chapatis with egg katori dal and uh, some.
ಅಣ್ಣ, ಇಲ್ಲಿ ಕೇಳಿ, ಊಟ ತಿಂದಿಲ್ಲ. ಇಲ್ಲ, ಇಲ್ಲಿ ಬರ್ತಾ ಇರ್ತೀವಿ.
Super.